ಭಾರತದಲ್ಲಿ ಪ್ರತಿ ವರ್ಷ ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ನವೆಂಬರ್ 14. ಜವಾಹರಲಾಲ್ ನೆಹರು ಭಾರತದ ಮೊದಲ ಡ್ಯಾಶ್. ಪ್ರಧಾನಮಂತ್ರಿ. ಜವಾಹರಲಾಲ್ ನೆಹರು ಯಾವ ವರ್ಷದಲ್ಲಿ ಜನಿಸಿದರು? 1889. ಜವಾಹರಲಾಲ್ ನೆಹರು ಅವರ ತಂದೆಯ ಹೆಸರೇನು? ಮೋತಿಲಾಲ್ ನೆಹರು. ಜವಾಹರಲಾಲ್ ನೆಹರು ಅವರನ್ನು ಪ್ರೀತಿಯಿಂದ ಏನೆಂದು ಕರೆಯುತ್ತಾರೆ? ಚಾಚಾಜಿ. ಜವಾಹರಲಾಲ್ ನೆಹರು ಅವರ ಪತ್ನಿ ಯಾರು? ಕಮಲಾ. ಜವಾಹರಲಾಲ್ ನೆಹರು ಯಾವ ರಾಜಕೀಯ ಪಕ್ಷದ ಸದಸ್ಯರಾಗಿದ್ದರು? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಜವಾಹರಲಾಲ್ ನೆಹರು ಅವರ ಮಗಳು ಯಾರು? ಇಂದಿರಾ ಗಾಂಧಿ. ಜವಾಹರಲಾಲ್ ನೆಹರು ಯಾವ ವರ್ಷದಲ್ಲಿ ವಿವಾಹವಾದರು? 1916. Jawaharlal Nehru the Discovery of India ಪುಸ್ತಕವನ್ನು ಯಾವ ಜೈಲಿನಲ್ಲಿ ಬರೆದಿದ್ದಾರೆ? ಅಹಮದ್ನಗರ ಕೋಟೆ. 1982ರ ಗಾಂಧಿ ಚಿತ್ರದಲ್ಲಿ ನೆಹರು ಪಾತ್ರವನ್ನು ಯಾರು ನಿರ್ವಹಿಸಿದರು? ರೋಷನ್ ಸೇಥ್. ಜವಾಹರಲಾಲ್ ನೆಹರು ಅವರ ನಂತರ ಭಾರತದ ಪ್ರಧಾನಿಯಾದವರು ಯಾರು?
ಲಾಲ್ ಬಹದ್ದೂರ್ ಶಾಸ್ತ್ರಿ. ಜವಾಹರಲಾಲ್ ನೆಹರು ಯಾವ ವರ್ಷ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಆರಂಭಿಸಿದರು? 1938. ಜವಾಹರಲಾಲ್ ನೆಹರು ಯಾವಾಗಲೂ ತಮ್ಮ ಕೋಟ್ ಮೇಲೆ ಧರಿಸುತ್ತಿದ್ದ ಹೂವಿನ ಹೆಸರೇನು? ಗುಲಾಬಿ. ನೆಹರು ಅವರ ಆತ್ಮಚರಿತ್ರೆಯ ಮೊದಲ ಆವೃತ್ತಿ ಯಾವಾಗ ಪ್ರಕಟವಾಯಿತು? 1936. ಯಾವ ವರ್ಷದಲ್ಲಿ ನೆಹರು ಮೊದಲ ಬಾರಿಗೆ ಕಾಂಗ್ರೆಸ್ ಅಧ್ಯಕ್ಷರಾದರು? 1929. ಜವಾಹರಲಾಲ್ ನೆಹರು ಮೊದಲ ಕಿಸಾನ್ ಯಾತ್ರೆಯನ್ನು ಎಲ್ಲಿ ಆಯೋಜಿಸಿದ್ದರು? ಪ್ರತಾಪಗರ್. ನೆಹರು ಅವರ ಜನ್ಮಸ್ಥಳ ಅಲಹಾಬಾದ್ನ ಮತ್ತೊಂದು ಹೆಸರೇನು? ಪ್ರಯಾಗರಾಜ್. ನೆಹರು ಅವರ ಪುಸ್ತಕ the Discovery of ಇಂಡಿಯಾದಲ್ಲಿ ಎಷ್ಟು ಅಧ್ಯಾಯಗಳಿವೆ? 10. ಜವಾಹರಲಾಲ್ ನೆಹರು ನಿಧನರಾದಾಗ ಅವರ ವಯಸ್ಸು ಎಷ್ಟು? 74 ವರ್ಷ. ನೆಹರು ಅವರ ಕಿರಿಯ ಸಹೋದರಿಯ ಹೆಸರೇನು? ಕೃಷ್ಣ. ಯಾವ ವರ್ಷದಲ್ಲಿ ಜವಾಹರಲಾಲ್ ನೆಹರು ಮೊದಲ ಬಾರಿಗೆ ಮಹಾತ್ಮ ಗಾಂಧಿಯನ್ನು ಭೇಟಿಯಾದರು? 1916. ಜವಾಹರಲಾಲ್ ನೆಹರು ಬಂದರು ಎಲ್ಲಿದೆ? ಮುಂಬೈ. ಜವಾಹರಲಾಲ್ ನೆಹರು ಅವರಿಗೆ ಭಾರತ ರತ್ನವನ್ನು ಯಾವ ವರ್ಷದಲ್ಲಿ ನೀಡಲಾಯಿತು?
1955. 1912ರಲ್ಲಿ ನೆಹರು ಭಾರತಕ್ಕೆ ಮರಳಿದ ನಂತರ ಯಾವ ಹೈಕೋರ್ಟ್ನಲ್ಲಿ ವಕೀಲರಾಗಿ ದಾಖಲಾಗಿದ್ದರು? ಅಲಹಾಬಾದ್. ನೆಹರು ಸಹೋದರಿ ವಿಜಯಲಕ್ಷ್ಮಿ ಪಂಡಿತ್ ಯಾವ ರಾಜ್ಯದ ರಾಜ್ಯಪಾಲರಾಗಿದ್ದರು? ಮಹಾರಾಷ್ಟ್ರ. ಜವಾಹರಲಾಲ್ ನೆಹರು ಅವರ ಸಮಾಧಿಯನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ? ಶಾಂತಿವನ. ಈ ಕೆಳಗಿನವುಗಳಲ್ಲಿ ಯಾವುದು ಜವಾಹರಲಾಲ್ ನೆಹರು ಬರೆದ ಪುಸ್ತಕವಲ್ಲ? ನನ್ನ ಸತ್ಯ. ಜವಾಹರಲಾಲ್ ನೆಹರು ಅವರ ತಾಯಿಯ ಹೆಸರೇನು? ಸ್ವರೂಪರಾಣಿ. ಜವಾಹರಲಾಲ್ ನೆಹರು ಯಾವಾಗ ಮರಣ ಹೊಂದಿದರು? 27 ಮೇ 1964.